ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ The Great Educate in Kannada YouTube ಚಾನಲಿಂದ ಸ್ವಾಗತ. ಸ್ನೇಹಿತರೆ, Sindhur Operation ಇದರ ಬೆನ್ನಲ್ಲೇ ಪ್ರಧಾನಿ ನರೇಂದ್ರ ಮೋದಿಯವರು ನಿನ್ನೆ ದೇಶವನ್ನು ಉದ್ದೇಶಿಸಿ ಅವರು ಭಾಷಣವನ್ನು ಮಾಡಿದರು. ಪಾಕಿಸ್ತಾನದ ಅಣುಬಾಂಬ್ ಬೆದರಿಕೆಯನ್ನು, ಬ್ಲಾಕ್ ಮೇಲ್ಗೆ ನಾವು ಯಾವುದೇ ರೀತಿಯಿಂದ ನಾವು ಎದುರುವುದಿಲ್ಲ. ನಮ್ಮ ಸಹೋದರಿಯರ ಸಿಂಧೂರವನ್ನು ತೆಗೆದಿರ್ತಕ್ಕಂಥ ಒಂದು ಭಯೋತ್ಪಾದಕರಿಗೆ ಪರಿಣಾಮಕಾರಿಯಾಗಿರ್ತಕ್ಕಂಥ ಎಚ್ಚರಿಕೆಯ ಸಂದೇಶವನ್ನು ನಾವು ನೀಡಿದ್ದೇವೆ. ಆಪರೇಷನ್ ಸಿಂಧೂರ್ ಅಂತಕ್ಕಂಥದ್ದು ಇದು ಕೇವಲ ಒಂದು ಆಪರೇಷನ್ ಮಾತ್ರವೇ ಅಲ್ಲ, ಪ್ರತಿಯೊಬ್ಬ ಭಾರತೀಯರ ಭಾವನೆಯ ಸಂಕೇತ ಎಂಬುದಾಗಿ ಖಡಕ್ ಆಗಿರ್ತಕ್ಕಂಥ ಸಂದೇಶವನ್ನ ಇವರು ಒಂದು ನೀಡಿದ್ರು. ಸ್ನೇಹಿತರೆ, ಅವ್ರ ಜೊತೆ ಪಾಕಿಸ್ತಾನ ಜೊತೆ ಮಾತುಕತೆ ಆಗಿದೆ. ಆದರೆ ಪಾಕಿಸ್ತಾನ ಆಕ್ರಮಿತ ಒಂದು ಕಾಶ್ಮೀರಕ್ಕೆ ಮತ್ತು ಭಯೋತ್ಪಾದನೆಯ ಬಗ್ಗೆ ಮಾತ್ರ ಅವರ ಜೊತೆ ಮಾತುಕತೆ ಆಗಿದೆ, ಮತ್ತು ಬೇರೆ ಏನು ಅವರೊಂದಿಗೆ ಮಾತುಕತೆ ಆಗಿಲ್ಲ ಪಾಕಿಸ್ತಾನದೊಂದಿಗೆ ಅಂತೇಳಿ ಇವರು ದೇಶವನ್ನು ಉದ್ದೇಶಿಸಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಭಾಷಣವನ್ನು ನಿನ್ನೆ ಮಾಡಿದರು. ಅಷ್ಟೇ ಅಲ್ಲದೆ ಯಾವತ್ತೂ ಕೂಡ ರಕ್ತ ಮತ್ತು ನೀರು ಒಟ್ಟಿಗೆ ಹರಿಯೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿಬಿಟ್ಟು ಪಾಕಿಸ್ತಾನಕ್ಕೆ ಒಂದು ಖಡಕ್ ಆಗಿರ್ತಕ್ಕಂಥ ಒಂದು ಸಂದೇಶವನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಕೊಟ್ಟಿರ್ತಾರೆ. ಪ್ರಧಾನಮಂತ್ರಿ ಮೋದಿಯವರು ಸ್ನೇಹಿತರೆ, ಪಾಕಿಸ್ತಾನ ಮತ್ತು ಭಾರತ ಕದನ ವಿರಾಮದ ನಂತರ ಭಾರತೀಯರೆಲ್ಲರಿಗೂ ಒಂದು ಗುಡ್ ನ್ಯೂಸ್, ಒಂದು ಸಿಹಿ ಸುದ್ದಿ ಮತ್ತು ಹಬ್ಬ ಎಂದೇ ನಾವು ಹೇಳ್ಬೋದು. ಅದು ಏನಪ್ಪಾ ಅಂತಂದ್ರೆ, ಎರಡ್ ಸಾವಿರದ ಇಪ್ಪತ್ತೈದರ ಒಂದು ಟಾಟಾ I P L ಅರ್ಧಕ್ಕೆ ನಿಂತು ಹೋಗಿತ್ತು ಯುದ್ಧದ ಒಂದು ಪರಿಣಾಮದಿಂದಾಗಿ. ಈಗ ಮತ್ತೆ ಅದು ಪುನರಾರಂಭ ಆಗ್ತಾ ಇದೆ. ಸ್ನೇಹಿತರೆ, ಈಗ ಎರಡ್ ಸಾವಿರದ ಇಪ್ಪತ್ತೈದು ಎರಡನೆಯ ಬಾರಿಗೆ ಅರ್ಧಕ್ಕೆ ನಿಂತು ಹೋಗಿರ್ತಕ್ಕಂಥ I P L ಮತ್ತೆ ಸ್ಟಾರ್ಟ್ ಆಗುತ್ತೆ. ಅದು ಯಾವಾಗ ಏನು ಎಂಬುದನ್ನು ಅದರ ವಿವರಣೆ ಮತ್ತು ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಪಂಜಾಬ್ ಕಿಂಗ್ಸ್ ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ಇವೆರಡರ ಮಧ್ಯೆ ಪಂದ್ಯ ಏನಾಗಿತ್ತು, ಅರ್ಧಕ್ಕೆ ನಿಂತು ಹೋಗಿತ್ತು. ಬಿ ಸಿ ಸಿ ಐನವರು ಎರಡ್ ಸಾವಿರದ ಇಪ್ಪತ್ತೈದರ I P L ಅನ್ನು ಒಂದು ವಾರ ಮುಂದೆ ಹೂಡಲಾಗಿದೆ ಅಂತೇಳಿ ಒಂಬತ್ತನೇ ತಾರೀಕಿನಂದು ಘೋಷಣೆ ಮಾಡಿತ್ತು. ಆದರೆ ಎರಡು ದೇಶಗಳು ಕದನ ವಿರಾಮವನ್ನು ಘೋಷಿಸಿದ ನಂತರ ಬಿ ಸಿ ಸಿ ಐ ಇನ್ನೂ ಉಳಿದಿರ್ತಕ್ಕಂಥ ಹದಿನೇಳು ಪಂದ್ಯಗಳಿಗೆ ಹೊಸ ವೇಳಾಪಟ್ಟಿಯನ್ನು ತಯಾರು ಮಾಡಿರುತ್ತೆ. ಸ್ನೇಹಿತರೆ, ಹೊಸ ವೇಳಾಪಟ್ಟಿ ಪ್ರಕಾರ ಮೇ ಹದಿನೇಳನೇ ತಾರೀಕಿನಂದು ಮತ್ತೆ ಒಂದು ಲೀಗ್ ಪ್ರಾರಂಭವಾಗ್ತಾ ಇದೆ. ಒಟ್ಟು ಹದಿನೇಳು ಪಂದ್ಯಗಳು ಆರು ಸ್ಥಳಗಳಲ್ಲಿ ನಡೆಯುತ್ತವೆ ಅಂತೇಳಿ ಬಿ ಸಿ ಸಿ ಐ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದೆ. ಹಾಗೆಯೇ ಫೈನಲ್ ಪಂದ್ಯ ಜೂನ್ ಮೂರರಂದು ನಡೆಯುತ್ತೆ. ಈ ಬಗ್ಗೆ ಇಂಡಿಯನ್ ಪ್ರೀಮಿಯರ್ ಲೀಗ್ ತನ್ನ ಅಧಿಕೃತ ವೆಬ್ಸೈಟ್ನಲ್ಲಿ ಮಾಹಿತಿಯನ್ನು ಹಂಚಿಕೊಂಡಿರುತ್ತೆ. ಈ ಬಗ್ಗೆ ಪತ್ರಿಕಾ ಪ್ರಕಟಣೆಯಲ್ಲಿ ಒಂದು ಬಿ ಸಿ ಸಿ ಐನವರು ಟಾಟಾ I P L ಎರಡು ಸಾವಿರದ ಇಪ್ಪತ್ತೈದು ಪುನರಾರಂಭವನ್ನು ಘೋಷಣೆಯನ್ನು ಮಾಡಿರ್ತಕ್ಕಂಥದ್ದು ಸಂತೋಷ ಸುದ್ದಿ ಆಗಿರುತ್ತೆ ಅಂತೇಳಿ ಒಂದು ಬಿ ಸಿ ಸಿ ಐ ವ್ಯಕ್ತಪಡಿಸಿದೆ. I P L ಒಂದು ದ್ವಿತೀಯದಾಗಿ ಅಂದರೆ ಎರಡನೆಯದಾಗಿ ಮೇ ಹದಿನೇಳರಿಂದ ಪ್ರಾರಂಭವಾಗಿ ಜೂನ್ ಮೂರರಂದು ಅಲ್ಲಿಯವರೆಗೂ ಒಂದು ಫೈನಲ್ ಪಂದ್ಯ ಒಂದು ಅಂತ್ಯ ಆಗುತ್ತೆ ಅಂತೇಳಿ ಅವರು ತಿಳಿಸಿದ್ದಾರೆ. ಈ ಒಂದು ಅವಧಿಯಲ್ಲಿ ಒಟ್ಟು ಹದಿನೇಳು ಪಂದ್ಯಗಳು ನಡೆಯುತ್ತವೆ, ಆರು ಸ್ಥಳಗಳಲ್ಲಿ ನಡೆಯುತ್ತವೆ. ಇದರ ಬಗ್ಗೆ ಹೊಸ ವೇಳಾಪಟ್ಟಿಯಲ್ಲಿ ಎರಡು ಡಬಲ್ ಹೆಡರ್ಗಳು ಒಂದು ಸೇರಿವೆ. ಪ್ಲೇ ಪಂದ್ಯಗಳನ್ನು ಈ ರೀತಿಯಾಗಿ ಅವರು ನಿಗದಿಯನ್ನು ಪಡಿಸಿರ್ತಾರೆ ನೋಡಿ. ಕ್ವಾಲಿಫೈಯರ್ ಒಂದು ಮೇ ಇಪ್ಪತ್ತೊಂಬತ್ತು, ಎಲಿಮಿನೇಟರ್ ಮೇ ಮೂವತ್ತರಂದು, ಕ್ವಾಲಿಫೈಯರ್ ಎರಡು ಜೂನ್ ಒಂದು ಮತ್ತು ಫೈನಲ್ ಪಂದ್ಯ ಜೂನ್ ಮೂರಕ್ಕೆ ನಡೆಯುತ್ತವೆ ಅಂತೇಳಿ ಬಿ ಸಿ ಸಿ ಐನವರು ತಿಳಿಸಿರ್ತಾರೆ. ಪ್ಲೇ ಆಫ್ ಪಂದ್ಯಗಳ ಒಂದು ಸ್ಥಳಗಳನ್ನು ಇನ್ನೂ ಯಾವುದೇ ಕಾರಣಕ್ಕೆ ತಿಳಿಸಿರಲ್ಲ. ಕ್ರಿಕೆಟ್ ಸುರಕ್ಷಿತವಾಗಿ ಮರಳಲು ಕಾರಣರಾಗಿರ್ತಕ್ಕಂಥ ನಮ್ಮ ಭಾರತ ಸಶಸ್ತ್ರ ಪಡೆಗಳ ಒಂದು ಶೌರ್ಯ ಮತ್ತು ಧೀರ ದಿಟ್ಟ ಧೀರತನದ ಸ್ಥಾಪಕತ್ವವನ್ನು ಇವರು ಬಿ ಸಿ ಸಿ ಐನವರು ಹೊಗಳಿರ್ತಾರೆ. ಅವ್ರಿಗೂ ನಮ್ಮ ಒಂದು ಸೈನ್ಯಕ್ಕೆ, ನಮ್ಮ ದೇಶದ ಯೋಧರಿಗೆ ಕೂಡ ನನ್ನ ಮತ್ತು ನಿಮ್ಮದೊಂದು ಸಲಾಮು ಇರಲಿ ಅಂತೇಳಿ ಈ ಮೂಲಕ ನಾವು ಕೂಡ ಒಂದು ಹಾರೈಸೋಣ. ಸ್ನೇಹಿತರೆ, ಈಗ I P L ಒಂದು ಹೊಸ ವೇಳಾಪಟ್ಟಿಯನ್ನು ನಾವು ಈ ರೀತಿ ಇರುತ್ತೆ, ನಾವು ನೋಡೋಣ. ಸ್ನೇಹಿತರೆ, ಇನ್ನು ಉಳಿದಿರ್ತಕ್ಕಂಥ ಹದಿನೇಳು ಪಂದ್ಯಗಳನ್ನು ಬಿ ಸಿ ಸಿ ಐನವರು ಹೊಸದಾಗಿ ವೇಳಾಪಟ್ಟಿಯನ್ನು ತಯಾರು ಮಾಡಿ ಪ್ರಕಟಿಸಿರ್ತಾರೆ. ಅದರ ಒಂದು ವೇಳಾಪಟ್ಟಿಯನ್ನು ನಾವು ಈ ರೀತಿಯಾಗಿ ನಾವು ನೋಡ್ಬೋದು. ಹದಿನೇಳು ಐದು ಎರಡು ಸಾವಿರದ ಇಪ್ಪತ್ತೈದು R C B versus K K R ಸಂಜೆ ಏಳು ಮೂವತ್ತಕ್ಕೆ, ಅದು ನಮ್ಮ ಬೆಂಗಳೂರು ಆಗಿರ್ತಕ್ಕಂಥ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆಯುತ್ತೆ. ಹದಿನೆಂಟು ಐದು ರಾಜಸ್ಥಾನ ವರ್ಸಸ್ ಪಂಜಾಬು ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಜೈಪುರದಲ್ಲಿ ನಡೆಯುತ್ತೆ. ಹದಿನೆಂಟು ಅವತ್ತೇ ಅದೇ ದಿನ ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ತೈದು ಡೆಲ್ಲಿ ವರ್ಸಸ್ ಗುಜರಾತು ಸಂಜೆ ಏಳು ಮೂವತ್ತಕ್ಕೆ ದೆಹಲಿಯಲ್ಲಿ ನಡೆಯುತ್ತೆ. ಹತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದು ಲಕ್ನೋ ವರ್ಸಸ್ ಹೈದರಾಬಾದ್ ಸಂಜೆ ಏಳು ಮೂವತ್ತಕ್ಕೆ ಲಕ್ನೋದಲ್ಲಿ ನಡೆಯುತ್ತೆ. ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ತೈದು C S K versus Rajasthan ಸಂಜೆ ಏಳು ಮೂವತ್ತಕ್ಕೆ ದೆಹಲಿಯಲ್ಲಿ ನಡೆಯುತ್ತೆ. ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮುಂಬೈ ವರ್ಸಸ್ ಡೆಲ್ಲಿ ಸಂಜೆ ಏಳು ಮೂವತ್ತಕ್ಕೆ ಮುಂಬೈ ಪಿಚ್ನಲ್ಲಿ ನಡೆಯುತ್ತವೆ. ಇಪ್ಪತ್ತೆರಡು ಐದು ಎರಡು ಸಾವಿರದ ಇಪ್ಪತ್ತೈದು ಗುಜರಾತ್ ವರ್ಸಸ್ ಲಕ್ನೋ ಸಂಜೆ ಏಳು ಮೂವತ್ತು ಅಹಮದಾಬಾದ್ನಲ್ಲಿ ನಡೆಯುತ್ತೆ. ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತೈದು R C B versus Hyderabad ಸಂಜೆ ಏಳು ಮೂವತ್ತಕ್ಕೆ ನಮ್ಮ ಬೆಂಗಳೂರು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆಯುತ್ತೆ. ಇಪ್ಪತ್ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದು ಪಂಜಾಬು ವರ್ಸಸ್ ಡೆಲ್ಲಿ ಸಂಜೆ ಏಳು ಮೂವತ್ತಕ್ಕೆ ಜೈಪುರದಲ್ಲಿ ಒಂದು ನಡೆಯುತ್ತೆ. ಇಪ್ಪತ್ತೈದು ಐದು ಎರಡು ಸಾವಿರದ ಇಪ್ಪತ್ತೈದು Gujarat versus C S K ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಅಹಮದಾಬಾದ್ನಲ್ಲಿ ನಡೆಯುತ್ತೆ. ಇಪ್ಪತ್ತೈದು ಐದು ಎರಡು ಸಾವಿರದ ಇಪ್ಪತ್ತೈದು ಹೈದರಾಬಾದ್ ವರ್ಸಸ್ ಕೋಲ್ಕತ್ತಾ ಸಂಜೆ ಏಳು ಮೂವತ್ತಕ್ಕೆ ದೆಹಲಿಯಲ್ಲಿ ನಡೆಯುತ್ತೆ. ಮತ್ತು ಇಪ್ಪತ್ತಾರು ಐದು ಎರಡು ಸಾವಿರದ ಇಪ್ಪತ್ತೈದು ಪಂಜಾಬ್ ವರ್ಸಸ್ ಮುಂಬೈ ಸಂಜೆ ಏಳು ಮೂವತ್ತಕ್ಕೆ ಜೈಪುರದಲ್ಲಿ ನಡೆಯುತ್ತೆ. ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ತೈದು Lucknow versus R C B ಸಂಜೆ ಏಳು ಮೂವತ್ತಕ್ಕೆ ಇದು ಲಕ್ನೋ ಪಿಚ್ಚಲ್ಲಿ ನಡೆಯುತ್ತೆ. ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದು ಕ್ವಾಲಿಫೈಯರ್ ಒಂದು ಸಂಜೆ ಏಳು ಮೂವತ್ತಕ್ಕೆ ಇನ್ನೂ ಯಾವುದೇ ರೀತಿಯಾಗಿ ಒಂದು ಸ್ಥಳವನ್ನು ನಿಗದಿಪಡಿಸಿಲ್ಲ, ಅಂದರೆ ಬಿ ಸಿ ಸಿ ಐನವರು ನಿರ್ಧಾರ ಮಾಡಿಲ್ಲ ಸ್ಥಳವನ್ನು. ಮತ್ತು ಐದು ಎರಡು ಸಾವಿರದ ಇಪ್ಪತ್ತೈದು ಎಲಿಮಿನೇಟರ್ ಅಂದರೆ ಕ್ವಾಲಿಫೈ ಒಂದು ಆದ ನಂತರ ಎಲಿಮಿನೇಟ್ರು ಸಂಜೆ ಏಳು ಮೂವತ್ತಕ್ಕೆ ಇದರ ಒಂದು ಸ್ಥಳವನ್ನು ಕೂಡ ಬಿ ಸಿ ಸಿ ಐನವರು ನಿರ್ಧಾರ ಮಾಡಿರಲ್ಲ. ಅದೇ ರೀತಿಯಾಗಿ ಒಂದು ಆರು ಎರಡು ಸಾವಿರದ ಇಪ್ಪತ್ತೈದು ಕ್ವಾಲಿಫೈಯರ್ ಟು ಎಲಿಮಿನೇಟರ್ ಆದ ನಂತರ ಕ್ವಾಲಿಫೈಯರ್ ಟೂ ಅನ್ನು ಸಂಜೆ ಏಳು ಮೂವತ್ತಕ್ಕೆ ನಡೆಸಲಾಗುತ್ತೆ. ಇನ್ನು ಸ್ಥಳ ಯಾವುದೇ ರೀತಿಯಾಗಿ ನಿರ್ಧಾರ ಆಗಿರಲ್ಲ. ಅದೇ ರೀತಿಯಾಗಿ ಕೊನೆಯದಾಗಿ ಫೈನಲ್ ಪಂದ್ಯವನ್ನು ಮೂರು ಆರು ಎರಡು ಸಾವಿರದ ಇಪ್ಪತ್ತೈದು ಫೈನಲ್ ಪಂದ್ಯ ಸಂಜೆ ಏಳು ಮೂವತ್ತಕ್ಕೆ ನಡೆಯುತ್ತೆ. ಸ್ಥಳ ಎಲ್ಲಿ ಎಂಬುದನ್ನು ಇನ್ನು ಬಿ ಸಿ ಸಿ ಐನವರು ತಿಳಿಸಿರಲ್ಲ. ಸ್ನೇಹಿತರೆ, ಈ ಎರಡು ಸಾವಿರದ ಇಪ್ಪತ್ತೈದು ಈ ರೀತಿಯಾಗಿ ಫೈನಲ್ ಪಂದ್ಯವನ್ನು ಆಡಿಬಿಟ್ಟು ಅಂತ್ಯಗೊಳ್ಳುತ್ತೆ. ಸ್ನೇಹಿತರೆ, ನಮ್ಮ ಒಂದು ಆರ್ ಸಿ ಬಿ ಫೈನಲ್ ಪಂದ್ಯಕ್ಕೆ ತಲುಪಿ ಈ ಬಾರಿ ಆದರೂ ಕೂಡ ಕಪ್ಪನ್ನು ಗೆಲ್ಲಲೇಬೇಕು ಎಂದು ನಮ್ಮ ನಿಮ್ಮ ಒಂದು ಆಶಯದೊಂದಿಗೆ ಎಲ್ಲರೂ ಹಾರೈಸೋಣ. ಸ್ನೇಹಿತರೆ, ದೇಶದ ವಿಚಾರದಲ್ಲಿ ಭಾರತ ದೇಶದ ವಿರುದ್ಧ ಭಯೋತ್ಪಾದನೆ ಅಥವಾ ಯುದ್ಧ ಇನ್ನೊಂದು ದೇಶ ವಿರೋಧ ಕೃತ್ಯವನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಸಹಿಸುವವರಲ್ಲ. ಮತ್ತು ದೇಶ ಅಂತ ಬಂದಾಗ ಮಾತಿನ ಮುಖಾಂತರವೇ ಆಗಿರಲಿ, ಯುದ್ಧದ ಮುಖಾಂತರವೇ ಆಗಿರಲಿ, ನೇರ ದಿಟ್ಟ ಉತ್ತರವನ್ನು ಕೊಡುವಂಥವರು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು. ಇಡೀ ವಿಶ್ವಕ್ಕೆ ಶಾಂತಿಯನ್ನು ಸಾರುವ ಶಾಂತಿಗೆ ಪ್ರಿಯರಾದ ನಾವು ಇಂತಹ ಕೃತ್ಯದ ವಿಷಯದಲ್ಲಿ ದೇಶದ ಅನ್ಯಾಯ ಮತ್ತು ಹಿಂಸೆಯನ್ನು ನಾವು ಸಹಿಸುವವರಲ್ಲ. ಇಂತಹ ಕೃತ್ಯದ ವಿಷಯದಲ್ಲಿ ನಾವು ಯಾವುದೇ ರೀತಿಯಿಂದಲೂ ಬಗ್ಗುವವರಲ್ಲ. ಇಂತಹ ದಿಟ್ಟ ಧೀರತನ ಹೊಂದಿರುವ ವ್ಯಕ್ತಿ ಈ ಭಾರತ ದೇಶಕ್ಕೆ ಒಂದು ವಜ್ರವಿದ್ದಂತೆ, ದೇಶವನ್ನು ಕಾಯುವ ಯೋಧರಿಗೆ ಬೆನ್ನೆಲುಬು ಇದ್ದಂತೆ. ಇಂತಹ ಪ್ರಧಾನಮಂತ್ರಿಗೆ ಸ್ನೇಹಿತರೆ, ನಮ್ಮ ನಿಮ್ಮೆಲ್ಲರ ಅನಂತ ಅನಂತ ಕೃತಜ್ಞತೆಗಳನ್ನು ಈ ವಿಡಿಯೋ ಮುಖಾಂತರ ಸಲ್ಲಿಸೋಣ. ಜೈ ಹಿಂದ್.